ಚಿತ್ರರಂಗದ ಹಿನ್ನೆಲೆ ಉಳ್ಳವರು ಸಾಕಷ್ಟು ಜನ ಬಣ್ಣದ ಲೋಕಕ್ಕೆ ಬಂದಿದ್ದಾರೆ. ತಮ್ಮದೇ ಪ್ರತಿಭೆಗಳಿಂದ ಗೆದ್ದು ಬೀಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅಣ್ಣವರ ಮಕ್ಕಳು, ಮೊಮ್ಮಕ್ಕಳು ತೆರೆ ಮೇಲೆ ಸಿಕ್ಕಾಪಟ್ಟೆ ಮೋಡಿ ಮಾಡ್ತಾ ಇದ್ದಾರೆ. ಶಕ್ತಿ ಪ್ರಸಾದ್ ಅವರ ಮಗ, ಮೊಮ್ಮಕ್ಕಳು ಸಹ ಬಣ್ಣ ಹಚ್ತಾ ಇದ್ದಾರೆ. ಅಂಬರೀಶ್ ಅವರ ಪುತ್ರ ಸಹ ಬಣ್ಣ ಹಚ್ಚಿದ್ದಾರೆ. ಸೊ ಇದೀಗ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮೊಮ್ಮಗ ಜ್ಯೇಷ್ಠವರ್ಧನ್ ಚಿತ್ರರಂಗಕ್ಕೆ ಬರುವಂತಹ ಸುದ್ದಿ ಈಗ ಜೋರಾಗಿ ಚರ್ಚೆಯಾಗುತ್ತಿದೆ. ದಾದಾ ಅಳಿಯ ಅನಿರುದ್ಧ್ ಜಟ್ಕರ್ ಕೂಡ ಸಿನಿಪ್ರಿಯರಿಗೆ ಚಿರ ಪರಿಚಯ. ಸಖತ್ತಾಗಿ ಅವರು ಕೂಡ ನಡೆಸ್ತಾರೆ. ಅನಿರುದ್ಧ್ ಹಾಗೂ ಕೀರ್ತಿ ಅವರ ದಂಪತಿಯ ಪುತ್ರ ಜ್ಯೇಷ್ಠವರ್ಧನ್ ಅಂತ ದೊಡ್ಡ ಮಗ. ಸೊ ಇದೀಗ ಇವರು ಸ್ಯಾಂಡಲ್ವುಡ್ ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಲು ಸಕಲ ಸಿದ್ಧತೆಯು ಕೂಡ ಮಾಡ್ಕೋತಾ ಇದ್ದಾರೆ. ಸಾಕಷ್ಟು ಕಥೆಯನ್ನ ಕೂಡ ಕೇಳುವುದರಲ್ಲಿ ಬ್ಯುಸಿ ಆಗಿದ್ದಾರೆ. ಶೀಘ್ರದಲ್ಲಿಯೇ ವಿಷ್ಣುವರ್ಧನ್ ಮೊಮ್ಮಗ ತೆರೆ ಮೇಲೆ ಮನೋರಂಜನೆಯನ್ನ ಸಹ ನೀಡಲಿದ್ದಾರೆ. ಆಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ತರಬೇತಿಯನ್ನ ಪಡೆದುಕೊಂಡು ತಯಾರಾಗಿದ್ದಾರೆ ಜ್ಯೇಷ್ಠವರ್ಧನ್. ಶಾಲಾ ಕಾಲೇಜು ದಿವಸದಿಂದಲೂ ಕೂಡ ಸಾಕಷ್ಟು ಆಕ್ಟಿವಿಟೀಸ್ ನಲ್ಲಿ ತುಂಬಾನೇ ಆಕ್ಟಿವ್ ಆಗಿ ಭಾಗಿಯಾಗ್ತಾ ಇದ್ರು. ಡ್ಯಾನ್ಸ್, ಸ್ಟಂಟ್ಸ್ ಕೂಡ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಕಾಲೇಜ್ ದಿವಸಗಳಲ್ಲೂ ಕೂಡ ಅಷ್ಟೇನೆ, ಶಾರ್ಟ್ ಫಿಲಂ ನಲ್ಲೂ ಸಹ ಬಣ್ಣ ಹಚ್ಚಿದ್ದರು. ತಾತನಂತೆ ಬೆಳ್ಳಿ ಪರದೆಯಲ್ಲಿ ಮಿಂಚಲು ಕನಸನ್ನ ಕಾಣಿದ್ದಾರೆ. ಬೆಂಗಳೂರಿನ ಕ್ರೈಸ್ಟ್ ಕಾಲೇಜ್ನಲ್ಲಿ ಪದವಿಯನ್ನು ಸಹ ಪಡೆದಿರುವಂತಹ ಜ್ಯೇಷ್ಠ ವರ್ಧನ್ ಅವರು ಇದೀಗ ಇನ್ನ ಸಹ ವ್ಯಾಸಂಗ, ಸ್ನಾತಕೋತ್ತರ ವ್ಯಾಸಂಗ ಪಡೆಯುತ್ತಿದ್ದಾರೆ. ಓದಿನ ಜೊತೆಗೆ ಬಣ್ಣದ ಲೋಕದ ಕನಸನ್ನು ಸಹ ಕಾಣುತ್ತಿದ್ದಾರೆ. ಅನಿರುದ್ಧ್ ಅವರ ಮಗ ಜ್ಯೇಷ್ಠವರ್ಧನ್ ಅವರಿಗೆ ತಪ್ಪದೆ ಎಲ್ಲರೂ ಕೂಡ ಶುಭಾಶಯಗಳನ್ನ ತಿಳಿಸಿ.